ವಂದನೆಗಳು. ನಾವಿಲ್ಲಿ ದೀಪು ದೀಕ್ಷಾ ಟ್ರಸ್ಟ್ಲಿಂತ್ರ ಮತ್ತು ಯೂನಿಯನ್ ಟ್ರಸ್ಟ್ ಮತ್ತು ಭೀಮ್ ಆರ್ಮಿ ಅದರ್ಲಿಂತ್ರ ನಿಮ್ಗೆ ಸಪೋರ್ಟ್ ಮಾಡಕ್ ಬಂದೀವಿ ನಾವು. ಏನೇ ಬರಲಿ, ಯಾವುದೇ ಕಾರಣಕ್ಕೂ ಈ ಮುಷ್ಕರ ನಿಲ್ಬಾರ್ದು. ಅದು ಊರು ಹೊಲಸ್ ನಾರ್ಲಿ, ಏನೇ ಆಗ್ಲಿ, ಅದು ಅವ್ರಿಗೆ ನಾಟ. ಈಗ ಈಗಾಗಲೇ ನಾವು ಮಾರ್ಕೆಟಿಗೆ ಹೋದಾಗ ಒಂದ್ ನಾಲ್ಕು ಮಂದಿ ಹೇಳಿದ್ರು, ಮೇಡಮ್ ಅವರ ಜಗ್ಗಿ ಹೊಲಸು ಐತ್ರಿ, ನಾರಕತೈತ್ರಿ ಅಂತ. ಇನ್ನೂ ನಾರ್ಲಿ. ಅಧಿಕಾರಿಗಳು ಎ ಸಿ ರೂಮ್ನ್ಯಾಗ ಕುಂತು ಆರಾಮ ಜೀವನ ಮಾಡ್ತಾರ ನೋಡು, ಅವ್ರಿಗೆ ಇದು ನಾತ ಬಡಿಬೇಕು ಅವ್ರಿಗೆ. ನಾವಷ್ಟೇ ಯಾಕೆ ಈ ನಾತ ತಗೋ? ನನ್ನ ಒಂದು ಹಂದಿ ಸತ್ರುನು ಪೌರ ಕಾರ್ಮಿಕರದ್ರ ಕರೀರಿ, ಒಂದು ನಾಯಿ ಸತ್ತಂದ್ರು ಪೌರ ಕಾರ್ಮಿಕರದ್ರ ಕರೀರಿ. ಒಬ್ಬ ಯಾವನೇ ಕುಡುಕ ಅನಾಥ ಯಾರೇ ಸತ್ರುನು ಅದನ್ನ ಹೆಣ ಹೂಡಕ್ಕನು ಪೌರ ಕಾರ್ಮಿಕರು ಬೇಕು. ಮತ್ತೆ ಅವ್ರನ್ನ ಬೇಡಿಕೆಗಳು ಈಡೇರ್ಸಕ್ಕೆ ನಿಮ್ಗೆ ಗೊತ್ತಾಗಂಗಿಲ್ಲ. ಎಲ್ಲದಕ್ಕೂ ಪೌರ ಕಾರ್ಮಿಕರೇ ಬೇಕು. ಮತ್ತೆ ಅವ್ರದ್ದು ಏನೈತೆ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರದ್ದು ಏನ್ ಬೇಡಿಕೆ ಐತೆ ಅದನ್ನ ಇದು ಮಾಡಕ ನಿಮ್ಗೆ ಯಾರಿಗೂ ಗೊತ್ತಾಗಂಗಿಲ್ಲ. ಊರ ಊರು ಹೊಲಸ್ನಾರ್ಲಿ, ಓಣಿ ಹೊಲಸ್ನಾರ್ಲಿ, ಇದು ನಾತ ಎಲ್ಲಿ ತನ ಮುಟ್ಬೇಕಂದ್ರೆ ನಿಮ್ಮ ಬೇಡಿಕೆ ಈಡೇರತನ ಈ ನಾತ ಹಂಗೆ ಹರಡ್ಲಿ. ಇದು ಗಬ್ಬು ನಾತ ಅವ್ರಿಗೆ ಬಡಿಲಿ. ಅದು ನೀವಷ್ಟೇ ಯಾಕೆ ಅನ್ಭವಿಸ್ತೀರಿ ಅದನ್ನೆಲ್ಲ? ನಾವು ಸದಾ ನಿಮ್ ಜೊತೆ ಇರ್ತೀವಿ. ಯಾವ ಟೈಮ್ ಬೇಕಾದ್ರೂ ಕರೀರಿ, ಸದಾ ನಿಮ್ ಜೊತೆ ಇರ್ತೀವಿ ನಾವು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇದ್ರದ್ದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮರು ನಮ್ಮ ಅತ್ತಂಗಿರು ಇದೇ ಇದೇ ಇದ್ರೊಳಗನ ದುಡಿತಾರೆ. ನನಗ್ ಗೊತ್ತದ್ರದ್ದು ಏನಂತೇಳಿ. ನಾ ಪ್ರತಿ ತರನು ಬಜಾರ್ಕ್ ಹೋಗೋ ಮುಂದೆ ಅವ್ರಿಗೆಲ್ಲರಿಗೂ ಹೇಳ್ತಿರ್ತೀನಿ ನಾನು, ಕೈಗೆಲ್ಲ ಇದು ಗ್ಲೌಸ್ ಹಾಕೋರಿ, ಮಾಸ್ಕ್ ಹಾಕೋರಿ, ನೀಟ್ನೆಸ್ ಇದು ಮಾಡ್ರಿ. ನೀವು ನಿಮ್ದು ಒಂದ್ ಜೀವನ ಐತಿ. ಯಾರೋ ಕರೀತಾರ ಚರಂಡಿ ಇಳಿ ಅಂತಾರ, ಇಳಿಬೇಡ್ರಿ ಹಂಗತ್ತೆ. ನಿಮ್ಮದು ಏನು ಸೌಕರ್ಯಗಳದನ್ನು ಒಂದು ನಂದು ಕೇಳಿ ಇಳೀರಿ. ನಿಮ್ದು ಜೀವನದ ನಾಳೆ ಮಕ್ಳದಾವು, ಎಲ್ಲ ನೋಡ್ಕೋಬೇಕು. ಅಂದ್ರೆ ಇಷ್ಟು ಎಲ್ಲಾ ಬೇಡಿಕೆನೂ ಈಡೇ ಈಡೇರಿಸ್ತಾರ. ಪೌರ ಕಾರ್ಮಿಕರ ಬೇಡಿಕೆನ ಯಾಕೆ ಈಡೇರ್ಸಂಗಿಲ್ಲ? ಇದು ಪ್ರಶ್ನೆ ಇದು. ಯಾಕಪ್ಪ ಅಂದ್ರ ಒಂದ್ ಊರ್ ಸ್ವಚ್ಛ ಇರ್ಬೇಕಂದ್ರ ನೀವೆಲ್ಲಾರು ಬೇಕು. ಮತ್ ನಿಮ್ ಬೇಡಿಕೆನೇ ಈಡೇರ್ಸಲ್ಲ ಅಂದ್ರ ಇದು ಎಲ್ಲಿ ತನ ಆಗತ್ತ ಆಗ್ಲಿ. ಒಂದ್ ಹಂದಿ ಸತ್ತಿ ಒಂದ್ ನಾಯಿ ಸತ್ತಿ ಅಂದ್ರೆ ಸೀದಾ ಹೋಯ್ತು ದೊಡ್ಡ ದೊಡ್ಡ ಅಧಿಕಾರಿಗಳು ಎ ಸಿ ರೂಮ್ನಾಗ ಕುಂತಿರ್ತಾರ, ಅವ್ರ ಮನಿ ಮುಂದೆ ಹೋಗಿರಿ ನೀವು, ಹೋಗಿ ಎ ಸಿ ರೂಮ್ನಾಗ ಅಂದ್ರೆ ಗೊತ್ತಾಗುತ್ತೆ ಇದು ವಾಸನೆ ಏನ್ ಅನ್ನೋದು, ಇವ್ರೆಲ್ಲರೂ ಪೌರ ಕಾರ್ಮಿಕರು ಹೆಂಗ್ ಜೀವನ ಮಾಡ್ತಾರ ಅನ್ನೋದು. ಯಾಕಂದ್ರ ಆರಾಮ್ ಸರಿ ಇದ್ದವ್ರಿಗೆ ಏನು ಗೊತ್ತಾಗಂಗಿಲ್ಲ ಅದು, ಇಲ್ಲಿ ಬಂದು ದುಡ್ದವ್ರಿಗೆ ಗೊತ್ತು. ಅದು ನಾವ್ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮ ಅಣ್ತಮ್ಮರು ಇದ್ರ ಇದ್ರಲ್ಲೆಲ್ಲ ಕೆಲಸ ಮಾಡ್ತಾರ, ನಮ್ಮ ಅಕ್ಕ ತಂಗಿಯರು ಇದ್ರಲ್ಲೇ ಕೆಲಸ ಮಾಡ್ತಾರ. ನಾವು ಪೌರ ಕಾರ್ಮಿಕರದ್ದು ಇದು ಕುಟುಂಬದಿಂದ ಬಂದವರು, ನಮಗ್ ಗೊತ್ತದು ನೋವುಗಳೆಲ್ಲ. ಎಲ್ಲದನ್ನು ಮಾತಾಡ್ಬೇಕಂತಿತ್ತು, ಅವಕಾಶ ಸಿಕ್ಕಿದ್ದಿಲ್ಲ. ಆದ್ರೆ ಈಗ ಸಿಕ್ಕೈತೆ. ಇದನ್ನ ಒಟ್ಟ ಮುಂದುವರಿಸ್ರಿ, ಇದನ್ನ ಬಿಡ್ಬೇಡ್ರಿ. ಎನಿ ಟೈಮ್ ಎಲ್ಲಿ ಅನ್ರಿ, ಬೆಂಗಳೂರು ಅನ್ರಿ, ಎಲ್ಲಿ ಅನ್ರಿ, ನಾವ್ ಬರಕ್ಕೆಲ್ಲ ಸಿದ್ಧದೀವಿ. ನಾವೆಲ್ಲ ಭೀಮ್ ಆರ್ಮಿಯವರು ಬರ್ತೀವಿ, ನಮ್ ದೀಪು ದೀಕ್ಷಾ ಸಂಸ್ಥೆಯಿಂದ ಬರ್ತೀವಿ, ಯೂನಿಯನ್ ಟ್ರಸ್ಟ್ ಲಿಂತ್ರ ಬರ್ತೀವಿ. ಇನ್ನೂ ಸಾವಿರಾರು ಜನದಂತ ಕೂಡಿ ನಿಮ್ಗೆ ಬೆಂಬಲ ನೀಡ್ತೇವೆ ಅಂತ ಹೇಳ್ತೀವಿ. ಯಾವ್ದಕ್ಕೂ ಎದೆಗುಗ್ಗದೆ ಇದನ್ನ ಮುಂದಡಿಸ್ರಿ ಅಂತ ಹೇಳ್ತೀನಿ ನಾನು. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಯಾಕಂದ್ರ ಅಂದ್ರ ಈ ಕೊರೋನಾ ಸಮಯದಾಗ ಯಾರು ಎಲ್ಲೆಲ್ಲ ಮುಟ್ಕೊಂಡ್ ಕೂತ್ರು, ಡಾಕ್ಟರ್ಸ್ ಸದ್ಯಕ್ಕೆ ಮುಟ್ಕೊಂಡ್ ಕೂತ್ರು, ಡಾಕ್ಟರ್ಸ್ ಏನು ಆಗ್ಲಿಲ್ಲ. ಕೆಲವೊಂದು ಡಾಕ್ಟರ್ ಸ್ಟಾಕ್ ಆಗಿ ಬಿಟ್ಟಿದ್ರು. ಪೌರ ಕಾರ್ಮಿಕರು ಹೋಗಿ ಯಾರು ಮನೆಯಲ್ಲಿ ಕುಂದಿರ್ಲಿಲ್ಲ. ತಮ್ಮ ಕೆಲಸ ನಿವಾರಿಸಿದ್ರು, ತಮ್ಮ ಕೆಲಸಕ್ಕೆ ಹೊರಗೆ ಬಂದ್ಕಿಂತ ತಮ್ಮ ಕೆಲಸ ಮಾಡಿದ್ರು.
ಅಂತ ಜಡ್ಡು ಜಪದೆಲ್ಲ ನೋಡಿದ್ರ. ಈಗ ನಿಜವಾದ ಡಾಕ್ಟರ್ ಅಂದ್ರೆ ನಮ್ಮ ಪೌರ ಕಾರ್ಮಿಕರು. ಅದು ಯಾವ ತರ ಅಂದ್ರೆ ಅಂದ್ರ ಇವ್ರ ಕೈಯಾಗ ಒಂದು ಸಲಿಗೆ, ಒಂದು ಪಿಕಾಸಿ ಇರ್ತೈತಿ. ನಮ್ಮ ಡಾಕ್ಟರ್ಸ್ ಕೈಯಾಗ ಒಂದು ಇಂಜೆಕ್ಷನ್, ಒಂದು ಸಿರಂಜಿ ಇರ್ತೈತಿ. ಅವರು ವೈಟ್ ಬಟ್ಟೆ ಹಾಕಿ ತರ್ಸ್ಕೊಂಡ ತಕ್ಷಣ ಇಂಜೆಕ್ಷನ್ ಮಾಡ್ತಾರ. ನಮ್ಮವರು ಪೌರ ಕಾರ್ಮಿಕರು ಖಾಕಿ ಬಟ್ಟೆ ಹಾಕೊಂಡು ದರ್ಶನ ಮಾಡ್ತಾರೆ. ಅಷ್ಟೇ ವ್ಯತ್ಯಾಸ ಅವ್ರಿಗೆ ನಮ್ಗೆ. ಅದು ನಿಜವಾದ ಡಾಕ್ಟರ್ ಅಂದ್ರೆ ಪೌರ ಕಾರ್ಮಿಕರು. ಅದು ಯಾಕೆ ಹೇಳ್ತೀನಿ ಅಂದ್ರೆ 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 ಅಂದ್ರ ಈ ಮಾತು ನಾನು ದೂರಿಲ್ಲ, ನಡೆದ ಘಟನೆ ಹೇಳಕತ್ತೀನಿ. ಈಗ ಒಂದು ವಾರದಿಂದ ನಮ್ಮ ಮನೆ ಬಲ್ಲಿನ ಮನೆ ಪಕ್ಕನ ಅವ್ರು ನನಗೆ ಹೇಳಿದ್ರು, ಚರಂಡಿ ತುಂಬಿತಪ್ಪ ಸ್ವಲ್ಪ ಹೇಳ್ಕಿಂದ ಹೇಳಂತ. ಅವ್ರು ಹೇಳಿದ್ರಂತ ಯಾರು ಬಂದಿಲ್ಲ. ನಾ ಬಂದು ಹೇಳಿದೆ, ಸ್ವಲ್ಪ ಫೋನ್ ಮಾಡಕ್ಕೆ ನಮ್ಮ ಬಸವಣ್ಣ ಮೊನ್ನೆ ಹೇಳಿದ್ದೆ. ಹೇಳ್ಕೊಂಡು ಆಯ್ತಪ್ಪ ಕಳಿಸ್ತೀನಿ ಅಂದ್ರೆ ಕಳಿಸಿದ್ರು ಅವ್ರು. ಆ ಕಳಿಸೋ ಮಟ್ಟ ಅದು ತುಂಬಿ ನಾರೋ ಮಟ್ಟ ಅವ್ರ ಮನೆಗೆ ಯಾರು ಊಟ ಮಾಡಿದಲ್ಲ. ಮೂರು ವರ್ಷದಿಂದ ಅವರು ಅದು ಮನಿ ಚಾವಿ ಹಾಕಿ ಹೊರಗಡೆ ಹೋಗಿದ್ರು. ಅಂದ್ರೆ ಯಾವ ಡಾಕ್ಟರ್ ಬಂದು ಅವ್ರನ್ನ ಚೆಕ್ ಮಾಡಿದ್ರಲ್ರಿ. ನಮ್ಮ ಪೂರ್ವ ಕಾರ್ಮಿಕರು ಡಾಕ್ಟರ್ ಬಂದು ಚೆಕ್ ಮಾಡಿದಾಗ ಅವ್ರು ಅನ್ನ ತಿಂದಾರ ಊಟ, ಇದು ಸ್ವಚ್ಛ ಮಾಡಿ ಬಂದಿಂದ. ಇದು ಎಲ್ಲರ ತಲೆಯಾಗ ಇರ್ಬೇಕು. ಅದಕ್ಕೆ ದಯವಿಟ್ಟು ನಮ್ಮ ಇಳಕಲ್ ಸಾರ್ವಜನಿಕರಾಗ್ಲಿ ಎಲ್ಲರಾಗ್ಲಿ ಇವ್ರಿಗೆ ಸಪೋರ್ಟ್ ಮಾಡಿ ಕೇಸಿಂದ ಸರ್ಕಾರದಿಂದ ಅದು ಏನ್ ಬರೋದು. ನಮ್ದು ಗಿರೀಶ್ ಸರ್ ಹೇಳಿದ್ರು, ಮುಂದಿನ ದಿನಮಾನದಲ್ಲಿ ಇಲ್ಲಿ ಕೂತ್ರೆ ಕೆಲಸ ಆಗ್ಲಿಕ್ಕೆ ಅಂದ್ರೆ ಅಂದ್ರೆ ಮುಂದೆ ವಿಧಾನಸಭಾ ಹೋಗೋಣ ಅಂದ್ರ ಎಲ್ಲರೂ ಸಪೋರ್ಟ್ ಮಾಡಿ ನಾವು ಅವ್ರು ಕೂಡ ಅವ್ರ ಜೊತೆಯಲ್ಲಿ ಅವ್ರ ನಡಿಗೆಯಲ್ಲಿ ನಾವು ಹೆಜ್ಜೆ ಹಾಕ್ತೇವೆ ಅಂತ ಕೇಸಿಂದ ನಮ್ಮ ದೀಪು ದೀಕ್ಷಾ ಸಂಸ್ಥೆ, ನಮ್ಮ ಬೀದಿ ವ್ಯಾಪಾರದವರು, ಆ, ನಮ್ಮ ಬೀದಿ ವ್ಯಾಪಾರ ವಿಭಾಗ ಮತ್ತ ನಾವೆಲ್ಲ ಸೇರಿ ಕೇಸಿಂದ ನಮ್ಮ ಭೀಮ್ ಆರ್ಮಿಯವರು ಎಲ್ಲರೂ ಸೇರಿ ಕೇಸಿಂದ ಆ ಕೆಲಸ ಮುಂದಿನ ದಿನಮಾನದಲ್ಲಿ ಅವ್ರಿಗೆ ಯಾವಾಗಲೂ ಸಪೋರ್ಟ್ ಅದೇವು. ಈಗ ಸ್ವಲ್ಪ ಜನ ಬಂದೆವು, ಮುಂದಿನ ದಿನಮಾನದಲ್ಲಿ ಸಾವಿರಾರು ಜನ ಬಂದ್ಕಿಂತ ನಮ್ಮ ಸಪೋರ್ಟ್ ಅವ್ರಿಗೆ ಮಾಡ್ತೇವೆ ಅಂತ ನಾನು ಎರಡು ಮಾತಾಡಿ.